ಅದ್ರಾಗ ಚಿಕ್ಕ ಮಕ್ಕಳು ನೋಡ್ಬೇಕು ಏನು ಹೇಳ್ತಾವಂತ. ಎಲ್ಲಿ? ಹಾಯ್. ಹ್ಞೂ, ತಡಿ ನಿಂದರು.
ನಮ್ಮನ್ ಬಿಡಕಮ್ಮ.
ನಮ್ಮ ಅತ್ತೆಯವ್ರು ಅಂತಾರೆ ಫ್ರೆಂಡ್ಸ್, ಟ್ವಿನ್ಸ್ ಅಂತ. ಬನ್ನಿ ಇವತ್ತು ಹೋಗೋಣ ವೈಭವರ್ ಸ್ಕೂಲ್ ಒಳಗೆ ಸ್ಪೋರ್ಟ್ಸ್ ಇದೆ.
ಇದ್ರಾಗ ಒಂದು ಶಿಸ್ತು ತಿಂತೈತೆ, ಒಂದು ಶಿಸ್ತು ತಿನ್ನೋದಲ್ಲ ಅಂತಾರ.
ಹಾಂ, ಹಂಗೇನಿಲ್ಲ, ಸ್ಪೋರ್ಟ್ಸು ನಿಕ್ಕುದು.
ವೈಭವದಲ್ಲ ನಿಕ್ಕೊಂದಷ್ಟ ನರ್ಸರಿ ಟು LKG ಅಷ್ಟೇ ಐತಿರಪ್ಪ.
ಹ್ಞೂ
ಅಷ್ಟೇ ಜಲ್ದಿ ಬಿಟ್ಟು ಏನು ಸ್ಟಾರ್ಟ್ ಮಾಡ್ತಾರೆ ಗೊತ್ತಿಲ್ಲ.
ಹ್ಞೂ
ಓಕೆನಾ?
ಹಂಗಾಗಿ ಬೇಗ ಎಲ್ಲ ಕೆಲಸ ಮುಗೀತಾ, ಪೂಜೆ ಮಾಡಿ 8:30ಗೆ ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸ್ಕೊಂಡೆ. ಇವತ್ತು ಸೋಮವಾರ ಅಂದಲ್ಲ, ದೇವ್ರ ಸಾಮಾನು ಎಲ್ಲ ತೊಳ್ಕೊಂಡು ಬಂದೆ.
ಹೌದು. ನಾನು ಅರ್ಧ ಗಂಟೆನಾಗ ಬರ್ತೀನಿ ಅಂತ ಹೇಳಿ ನಾಯಮಗ ಬರ್ತೀನಿ ಅಂತಂದ್ರೆ
ಹ್ಞೂ ಇನ್ನಷ್ಟು 10:30 ಅಂತ ಇತ್ತು ಅದ್ರಾಗೆ ಸ್ಪೋರ್ಟ್ಸು.
ಹಾಂ 10ನೇ ತಾರೀಕಿಗೆ ಅಂತ ಐತಿ.
ಟೈಮಿಂಗು ಇತ್ತಲ್ಲ, ಇದು ಮೋಸ್ಟ್ಲಿ ಇನ್ನೂ ಸ್ಟಾರ್ಟ್ ಆಗಿರಕ್ಕಿಲ್ಲ, ಈಗ 10 ಆಗೈತಿ.
ಟೈಮಿಂಗ್ ಇಲ್ಲ, ಟೈಮಿಂಗ್ ಕೊಟ್ಟಿಲ್ಲ ಅವ್ರು. ಏನು ಮಾಡಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರ ಟೀಚರ್ ಕೇಳಿದೆ, ಅಷ್ಟೆಲ್ಲ ಮಾಡೇ ಬಿಡುದ್ರಿ ಅಂತಂದ್ರು. ಅವ್ರ ಟೈಮಿಂಗ್ ಕೇಳಿದೆ ನಮಗೆ.
ಹೌದಾ?
ವೈಭವ
ಅದ್ರಾಗ ಚಿಕ್ಕ ಮಕ್ಕಳು ಸಣ್ಣವಲ್ಲ ಈಗ.
ಹಾಂ, ಅದ್ರಾಗ ಎಲ್ಲಾರ್ದು ಇಲ್ಲ, ಇವ್ರಷ್ಟೇ ಐತಲ್ಲ.
ಹಾಂ, ಬಿಸಿಲು ನೋಡ್ಕೊ ಎಷ್ಟೈತಿ ಇಷ್ಟೊತ್ತಿಗೆ. ನಂದಾತ ಕೆಲಸ ಎಲ್ಲ ಆಯ್ತಾ, ಮುಗಿಸ್ಕೊಂಡೆ. ಮಧ್ಯಾಹ್ನದ್ದು
ಚಲೋ ಅಂತ ಬಿಡವ. ನಂದು ಚಪಾತಿ ನನ್ ಪುರ್ಸತ್ ನನಗೂ ಮಾಡಿ
ಬಾಕ್ಸ್ ಕಟ್ ಕಳ್ಸಿದೇನೆ.
ನೀನು ಚಪಾತಿ ಪಲ್ಯ ಬೆಳ್ಳುಳ್ಳಿ ರೈಸ್ ನೀ ಮಾಡಿ ತೋರಿಸಿದ್ದೆಲ್ಲ ಹಂಗೆ ಮಾಡಿ ಅಷ್ಟು ಮಾಡಿ ಕಸ ಎಲ್ಲ ಎಲ್ಲ ಹಾಕ್ಬೇಕು ಸೋಮವಾರ.
ಹ್ಞೂ ಹಾಂ ಹಾಂ
ಒಂದು ಟೈಮ್ ಚಪಾತಿ ಅಷ್ಟೇ ಬಟ್ಟೆ ತೊಳಿಬೇಕಲ್ಲ, ಬಟ್ಟೆ ತೊಳೆದಿಲ್ಲ, ಬಟ್ಟೆ ತೊಳೆದಿಲ್ಲ, ಭಾಳ ಇಲ್ಲ.
ಹಾಂ ಹಾಂ ಹ್ಞೂ
ಸ್ವಲ್ಪ.
ಎಲ್ಲರಿಗೂ ಗೊತ್ತ ಹಾಕೇ ಬಿಡ್ತೈತಿ. ಹ್ಞೂ ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಐತ್ ನೋಡು, ಅಂದ್ರೆ ರೋಡ್ ಅಷ್ಟು ರಶ್ ಇಲ್ಲ ನೋಡಾಕ್.
ಹಾಂ,
ನಾನು ವಿಡೋಕ್ ಬರ್ಬೇಕಂತ ಹೆಂಗ್ ನೋಡ್ತಾಳ ಅಕ್ಕ. ಕಮ್ಮ ಹೋದ್ಲಲ್ಲ ಬೆಕ್ಸಿ ಬೈಕ್ ಒಳಗೆ ಪಡ್ಡು, ಬುಲೆಟ್ ಪಡ್ಡು.
ಬಟ್ಟೆ ದಾವಣಗೆರೆ ಬೇಕಾದ್ರೆ
ಅವ್ರು ನೋಡು ತಕೊಂಡು. ಹ್ಮ್ ಕೆಲವೊಬ್ರು ಬೇಗನ ಬಂದ್ ಬಿಡ್ತಾರಕ್ಕ, ಜಾಬ್ ಮಾಡೋರೆಲ್ಲ ನಾಷ್ಟಕ್ಕ.
ತುಂಬ ಹೋಗ್ಬೇಕಂದೆ.
ಹ್ಮ್ ಫ್ರೆಂಡ್ಸ್, ಇಬ್ಬರು ಹೇಗೆ ಕಾಣಿಸ್ತಾ ಇದೀವಿ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿವಿ.
ಬಾರ ಮುಂದೆ ಬರೋ ಈ ಕಡೆ.
ಟ್ವಿನ್ಸ್ ಥರ ಇದ್ದೀವಿ ಅಂತ ಹೇಳ್ತಾರೆ ಅಲ್ಲಕ್ಕ?
ಹ್ಞೂ, ನಮ್ಗೆ ಅನ್ಸಲ್ಲ, ಬಟ್ ಅವ್ರು ಅಂತಾರೆ.
ಬಟ್ ಎಲ್ಲರೂ ಕೇಳ್ತಾರೆ ಅಕ್ಕ ತಂಗಿ ಏನಂತ, ಬಟ್ ಟ್ವಿನ್ಸ್ ಅಂತ ಯಾರು ಕೇಳಿಲ್ಲ.
ಹಾಂ.
ಈಗ ನೋಡಿದ್ರು ರೋಡ್ ರಶ್ಶೇ ಇಲ್ಲ.
ಹ್ಞೂ.
ಬೆಳಗ್ಗೆ ಎಷ್ಟು ಇದು ಅನಿಸ್ತತಲ್ಲ, ಎನರ್ಜಿ ಹೆಂಗಿರ್ತೈತೆ ನೋಡಿ.
ಹ್ಞೂ. ಹೌದು, ತ್ರಾಸ.
ಇದ ಮಧ್ಯಾಹ್ನ ಬಾ, ನಿನಗೆ ಆಗಲ್ಲ.
ಇರಲ್ಲ. ಅದೇನಲ್ಲ, ಅದಕ್ಕೆ ನಾನು ಬೆಳಗ್ಗೆ ಬಿಡಾಕಾರ ನಂಗೆ ಏನೂ ತ್ರಾಸ ಇಲ್ಲ, ಚಲೋ ಅನ್ನಿಸ್ತದೆ.
ಹ್ಞೂ. ನನಗೆ ಚಿಂತೆ ಆಗ್ಬಿಟ್ಟಿತ್ತು, ಅಪ್ಪ ಇವತ್ತು ಸೋಮವಾರ ಒಂದು ದೇವ್ರ ಸಾಮಾನು ತೊಳ್ಕೊಬೇಕು, ಟೈಮ್ ಆದ್ರೆ ಮಾಡಕ್ಕೆ ಮನ್ಸಾಗಲ್ಲ ಅಂತ ಹೇಳಿ.
ಹ್ಞೂ.
ಅದಕ್ಕೆ ಹೆಂಗಾರ ಆಗಿದ್ದಾಗಲಿ ಅಂತ ಎದ್ದ ಬಿಟ್ಟೆ.
ನಂಗೆ ಇನ್ನೂ 6 ಗಂಟೆ ಆಗಿಲ್ಲ, ಅವಾಗ ಎಚ್ಚರಾಗೈತೆ.
ಹಾಂ
ಹೋದ್ರೆ 6 ಗಂಟೆಗೆ ಎಚ್ಚರ ಆದ್ರೆ ಇನ್ನೂ 6 ಗಂಟೆ
ಹಾಂ
ಟೈಮ್ ಆಗಿರಲ್ಲ, ಅವಾಗ ಎಚ್ಚರಿಕೆ ಇರ್ತೈತೆ.
ಹಾಂ
ಟೈಮ್ ಆದ್ಮ್ಯಾಗ ಹೇಳಕ್ಕೆ ಬೇಸರ ಆಕತ್ ನನಗೆ.
ಹಾಂ.
ಹಂಗಾಕತಿ.
ಅಯ್ಯೋ, ವಿಡಿಯೋ ಅಪ್ಲೋಡ್ ಮಾಡೋದ ಮರ್ತು ಬಂದು. ಬ್ಲ್ಯಾಕ್ ವಿಡಿಯೋ ಎಡಿಟ್ ಮಾಡಿಟ್ಟಿದ್ನ, ಆಮೇಲೆ ಅಪ್ಲೋಡ್ ಮಾಡಿದ್ರಾತ್ ಬಿಡು.
ಹಾಂ ಹಾಂ ಹಾಂ. ಅಪ್ಲೋಡಿಂಗ್ ಇರ್ಬೇಕಿತ್ತು.
ಹಾಂ, ಆಮೇಲೆ ಮಾಡಿದ್ರಾತ್ ಬಾ. ರಾತ್ರಿನ ಇದು ಎಡಿಟ್ ಮಾಡಿ ಮಕ್ಕೊಂಬಿಡ್ತೀನಕ್ಕ.
ಹ್ಞೂ
ಫುಲ್ಲು ಹಂಗೆ ಶಾಂತ ಐತೆ ಏರಿಯಾ.
ಹ್ಞೂ.
ನಮ್ಮ ಸೈಡ್ ಏರಿಯಾ ಎಲ್ಲ ಹಂಗೆ ಬಿಡಲ್ಲ, ಶಾಂತ ಇರ್ತೈತಿ.
ಹೌದು, ಅಂತ ನೋಡ ನಮ್ಮ ಈ ಕಡೆ. ನೋಡ. ಹ್ಞೂ. ಅವು ಬೇಕಂತ ಮುಟ್ಕೊಳತ್ತಾನ.
ಹ್ಞೂ.
ಇಲ್ಲಾಂದ್ರೆ ಯಾವಾಗ ನೋಡ್ಕೊತ ಕುಂತಿರ್ತಾನ.
ಈಗ ಬಂದಿರ್ತಾಳ ನಿಕ್ಕ ಹೊರಗ?
ಬಂದಿರ್ತಾರ ಅನ್ಸುತ್ತೆ. ಏನು ನಿಲ್ಸ್ತಾರ, ಈ ಕಡೆ ಕರ್ಕೊಂಬರ್ತಾರ ಅನಿಸುತ್ತೆ.
ಅಲ್ಲೇ ಅಲ್ಲೇ ಏನ ಈ ಕಡೆ ಕರ್ಕೊಂಬರ್ತಾರ?
ಅಲ್ಲೇನು ಇಷ್ಟವಾಗಿ ಏನು ಓಡಿಸ್ತಾರೆ, ಹೌದಲ್ಲ?
ಹಾಂ ಹಾಂ
ಇಲ್ಲಂತ ನಾ ಅನ್ಕೊಂಡೀನಿ.
ಹ್ಞೂ
ಏನು ಈಗ ಹುಷಾರ ಅನ್ಸತ್ತದ ನನಗೆ. ಅವ್ರು ಅವಾಗ ಅಂತಿದ್ರು, ಅದ ಟೈಮ್ ತಗೋತೈತೆ ಹಂಗೂ ಅನಿಸ್ತತಿ, ಹಿಂಗೂ ಅನಿಸ್ತತಿ.
ಹ್ಞೂ. ಆಗಲ್ಲ ಬಿಡಕ್ಕ, ಹೇಳಿದ ಟೈಮಿಗೆ ಯಾವುದೇ ಆಗಲ್ಲ.
ಹಾಂ ಹಾಂ ಹಾಂ. ಇದ್ರ ಮ್ಯಾಗ ಮತ್ತು ನಾನು ಸ್ವಲ್ಪ ಗಣಮ ಆಯಾನ ಕೇಳ್ತೀನಿ.
ಈಗಿನ 10 10 10:15 ಹಂಗಾಗಿತ್ತೇನ. ನಾವು ಬಂದೀವಿ, ಇದ ಫಸ್ಟ್ ಸಲ.
ಹ್ಞೂ. ಅವಾಗೆಲ್ಲ ಕೊಳ್ತಾ ಕೊಡೋಕರ ಅವಾಗೆಲ್ಲ ಪರ್ಮಿಷನ್ ಐತೆ ಅನ್ನೋದೇ ಗೊತ್ತಿರ್ದಿಲ್ಲ ನಮ್ಗೆ. ವೈಭವ ಕಳ್ಸಾಕರ ಆ ಪರ್ಮಿಷನ್ ಇತ್ತು ಕೆಲವೊಬ್ಬರು.
ಇಲ್ಲಾಂದ್ರೆ ಆಗ ಬೆಳಗ್ಗೆನ ಹೋಗ್ಬಿಡ್ಬೋದಿತ್ತು.
ಹಾಂ, ನಾನು ನಿಮ್ಮ ಅಣ್ಣನ ಕಳ್ಸೀನಿ, ಅವ ಬಿಟ್ಟು ಬಂದ್ಬಿಟ್ಟಾನ.
ಹಾಂ ಹಾಂ, ನೋಡಿ ಬಂದ್ರೆ.
ಕೆಲವೊಬ್ಬರು ಬಂದವ್ರ ಪೇರೆಂಟ್ಸ್ ನಿಂತು ಕುಂತು ನಾನು ಅಣ್ಣ ಕರ್ಕೊಂಡು ಹೋಗೈತಿ ನಿಮ್ಮ ಅಣ್ಣ.
ಹಾಂ
ನಾ ಹೋಗ್ಲಾ ಅವ್ರ ವೈಭವ್ ಮುಗಿದು
ಹಾಂ
ಅವ್ರು ಇದ್ದವರೆಲ್ಲ ನೋಡ್ಕೊಂಡಾರ.
ಹ್ಞೂ. ಬೀಗ ಹಾಕ ಇಲ್ಲ, ಬೀಗ ಹಾಕಲ್ಲ.
ಹಾಕಿರ್ತಾರೆ, ಯಾಕೆ ಹಾಕಿಲ್ಲ.
ಸ್ಪೋರ್ಟ್ಸ್ ಇರೋದಕ್ಕೆ ಪೇರೆಂಟ್ಸ್ ಬರ್ತಾರಂತ.
ಹಾಂ.
ವಿಡಿಯೋ ಕಾಲ ಇಲ್ಲ.
ಬರ್ಬೋದಲ್ರಿ?
ಹಾಂ, ಬರ್ರಿ.
ಇದು ತಾಯಿ ಕರ್ಕೊಂಡು ಹೋಗ್ತೀರೇನು? ಹಾಂ, ನೀತಿ ಕೃಷ್ಣ.
ಐತಿ.
ಹ್ಞೂ, ಅದೇ ನಮ್ಮ
ಎಲ್ಲದಾಳ ನೋಡು.
ಇದು
ಇನ್ನು ಈಗ ಸ್ಟಾರ್ಟ್ ಆಗತ್ತತ್ವಾ.
ಅವ್ರಿಗೆ ಕಾಣಿಸೋದರ ಆತ್ ಓಡ್ಬೇಕಲ್ಲ.
ನೋಡ್ತಾಳ ಆಕೆ. ಆಕೆ ನಮ್ಗೇನು ಮಬ್ಬಿ ಮಾಡಿ ಏನ ಆಕೆ?
ಈಗ ಕುಂತಾವಲ್ಲ ರೆಡಿಯಾಗಿ ರನ್ನಿಂಗ್ ಡ್ರೆಸ್ಸಿಗೆ.
ಕುಂತಾಳ. ಆಕೆ ಮಬ್ಬಿ ಮಾಡಿ ಏನ ಸನಿಗೇಕ? ನಾವ ಮಬ್ಬಿಗಳು. ನೋಡಿರ್ತಾಳಕ್ಕಿ ಕಡೆ ನೋಡ್ದೆಲ್ರದರ್ಗತಿ ಇರ್ತಾಳಕ್ಕಿ. ಯಾರು ಇಲ್ಲ ಪೇರೆಂಟ್ಸ್.
ಅದೇ ಯಾರು ಇಲ್ಲ.
ಅಲ್ಲೋಡ, ಅದು ನೋಡ,
ಹಾಂ, ರೋಣಿ
ಬ್ರೋನಿ.
ಇದೇ ದೂರ ಹೋಗೋಣ.
ಇಲ್ಲ ನೋಡಂದ.
ದೂರ ಅದಕ್ಕೆ ನಮ್ಮನ್ನ ನಾಚ್ಕೊಂತ ಕುಂದಿರ್ಬಾರ್ದ.
ಆಕೆ ನಮ್ಮನ್ನ ನೋಡಿ ಮತ್ತೆ ಸರಿಗ ಆಡ್ಲಿಲ್ಲ ಅಂದ್ರೆ ಏನು ಮಾಡ? ಹ್ಞೂ, ನೋಡಿಲ್ಲಲ್ಲ ಆಕೆ ನಮ್ಗೆ.
ಅಷ್ಟೇ
ಹ್ಞೂ ಹ್ಞೂ ಬಂದ್ಲಲ್ಲ ಇಲ್ಲಿ ನೋಡಿ.
ಅವರು ಮಾಡತ್ತಾರ ಬಿಡು.
ಹ್ಞೂ, ಮಾಡ್ಕೊಂಡ ಅಲ್ಲೆಲ್ಲ ಹೋಗಿ.
ಮಾಡ್ತಾರೆ.
ಕುಂತ್ ಕುಂತಾಳ.
ಅವ್ರು ಓಡ್ತಾರ.
ಹ್ಞೂ.
ನಿಕ್ಕು, ಎದ್ದು ಸೀದಾ ಕುಂದ್ರು, ಹಂಗ್ ಕುಂದ್ರಬಾರ್ದು. ಹಾ, ಹಂಗ್ರು. ಓಡು ನಿಕ್ಕು, ಫಾಸ್ಟ್ ಓಡು, ಓಡು ನಿಕ್ಕು. ಅಯ್ಯೋ.
ಗಿತ್ತ ಬರ್ಲಿಲ್ಲ ಥರ್ಡ್ ಏನೋ.
ಹಾ, ಫೋರ್ತ್ ಬಂದ್ಲು.
ಫೋರ್ತ್ ಬರೋ ನಂಬರ್ ಬರಬಾರ್ದು ಇದೇ.
ಇನ್ನು ಈ ಫಸ್ಟ್ ಟೈಮ್ ಅಲ್ಲ.
ಅದ ದೊಡ್ಡ ಅಕ್ಕಲ್ಲ ಸುಷ್ಮಾ, ದೊಡ್ಡ ಹುಡುಗರು ದೊಡ್ಡನ ಓಡ್ಬಿಡ್ತಾವ, ಸಣ್ಣ ಮಕ್ಕಳು ಸಣ್ಣ ಸಣ್ಣ ಕಾಲ ನೋಡಿ, ಅವರೆಲ್ಲ ದೊಡ್ಡ ಹುಡುಗರು. ಚಪ್ಪಲಿ ನೋಡ್ತಾವ ನಿಕ್, ನಾವು ನಿಕ್ ಚಪ್ಪಲಿ ಹೊಡಿತಾವ.
ಹಾ, ಅದ ನೋಡು ಬ್ರೋನಿ.
ಅವು ಆಟ ಆಗಿದ್ದ ಅಲ್ಲಿ ಅನಿಸುತ್ತ, ಔಟ್ ಆಗಿದ್ದು ಅಲ್ಲಿ ಅನಿಸುತ್ತ. ಇವ್ ನಂಬರ್ ತಂದಿದ್ದು ಬರ್ತಾವ. ಇವೆಲ್ಲ ಇವ್ ವಾಪಸ್ ಓಡೋರಿ ಸುಷ್ಮಾ ಈಗ.
ಹಾ,
ಅವ್ರು ವಾಪಸ್ ಸೈಕಲ್ ಹಚ್ತಾರ.
ಇದ ಫಸ್ಟ್ ಟೈಮ್ ಅಲ್ಲ, ಮತ್ತ ಮನಿ ಹತ್ರ ಹೆಂಗ್ ಓಡ್ತಾಳ ಓಡಿ ಏನು?
ಓಡ್ತಾಳ ಅಂದ್ರ ಹೊಸ ದೊಡ್ಡ ಹುಡುಗರು ಓಡಾಕ ನಾ ಅನ್ಕೊಂಡೆ ಇವ್ರ ಸಣ್ಣ ಹೆಜ್ಜೆ ಸ್ವಲ್ಪ ಸಣ್ಣ ಅಕ್ಕ ಸುಷ್ಮಾ, ಅವ್ರು ದೊಡ್ಡ ಆಗ್ತಾವ, ಎಲ್ಲ ದೊಡ್ಡ ಉದ್ದ ಇರ್ತಾವ, ಅಲ್ಲೇ ಗೊತ್ತಾಗ್ತದ.
ಹೌದು, ಹಾ, ಕಾಲು ಉದ್ದ ಇಡ್ತಾರ.
ಇನ್ನ ಅಷ್ಟು ತಿಳಿಯಂಗಿಲ್ಲ.
ಹಾಯ್ ಮಾಡ್ರಿ.
ಎಷ್ಟು ಮಂದಿ ನಂಬರ್ ನಂಬರ್ ಬೇಕು. ಥರ್ಡ್ ಆಕಿ ಸೆಕೆಂಡ್ರಿ.
ಥರ್ಡ್ ಬಂದಾಳೇನ?
ಹಾ ರೀ, ಇಷ್ಟ ಹಾಕಳಲ್ರಿ, ಹೆಜ್ಜೆ ಸಣ್ಣ ಆಗ್ಬಿಡ್ತಾವ.
ಸರಿ ಸರಿ. ಹಾ,
ಕಮ್ ಕಮ್.
ಓಕೆ ಮೇಡಮ್, ನೀವು ಆಟ ಆಡ್ತಾ ಇದ್ದಾರಾ ಅದಕ್ಕೆ.
ಇನ್ನೂ ಐತಂತ ಆಟ.
ಇನ್ನೂ ಐತೆ. ಅಕ್ಕಿ ನಮ್ಮ ನೋಡಿ ಬರ್ತಾರಲ್ಲ.
ಥರ್ಡ್ ಬಂದಾಳ ಆಕಿ?
ಥರ್ಡ್ ಅಂತ ಅದ ಅಂದೆ ನಿಂಗೆ, ಥರ್ಡ್ ಅಂದೆ ನಿಂಗೆ ಫೋರ್ತ್ ಅಂದೆ.
ಹಾಂ.
ಥರ್ಡ್ ಆಕಿಗೆ, ಆಕಿ ಎಲ್ಲ ಆ ಲೈನ್ ಟಚ್ ಮಾಡಿದ್ಲ.
ಓ, ಹಂಗನ.
ಫೋರ್ತ್ ಹುಡುಗಿ ಆಕಿ ಆಮೇಲೆ ನಿಂತಿನಲ್ಲ.
ಬಿಡತ್ತ, ಥರ್ಡಾರ ಬಂದಾಳ. ಅದು ಫಸ್ಟ್ ಟೈಮ್.
ಹಾಂ, ಆಕಿಗೆ ಸರ್ಟಿಫಿಕೇಟ್ ಅಷ್ಟು ಹೋಗುತ್ತೆ.
ಇರ್ಲೆ ಸಾಕು. ಆಮೇಲೆ ಆಮೇಲೆ ಇಂಪ್ರೂವ್ ಆಕಂತ ಹಾಕೊಳ, ಇಂಪ್ರೂವ್ ಆಗ್ತಾಳ ಆಮೇಲೆ ಆಮೇಲೆ. ಆ್ಯಕ್ಟಿವ್ ಆದಾಳ.
ಅದ ಅಂದ ಅವರು ಅದ ಅಂತಾರೆ. ಹೋದೇನ?
ಇದು ನೋಡಿ ಬ್ರೋನಿ ಅವ್ರದ್ರಾಗ ಇದು ನಂದೆಲ್ಲಿ ಇಡ್ಲಿ ಅಂತ.
ನಾಲ್ಕು ನಾಲ್ಕು ಹಿಡಿತಾರ ಸುಷ್ಮಾ.
ನೋಡು, ಅಲ್ಲೇ ಮುಕ್ಕಂತ ನೋಡಕ್ಕ ಆಟ ಆಡತ್ರನ. ಸನ್ನಿಧಿ ಅಕ್ಕ ಅಲ್ಲೇ ಮುಕ್ಕೊಂತದ್ ನೋಡು ಹೋಗ್ಯದ ಅಲ್ಲಡ್. ಹ್ಞೂ, ಸಣ್ಣ ಅದಾವ. ಅವ್ನ ಹಿಂದಕ್ಕೆ ತಿರುಗಿ ನೋಡ್ತಾನೆ ಬಂದ್ರಿಲ್ಲ ಅಂತ. ಓಡು ಓಡು ಓಡು. ಅಯ್ಯೋ ಅಯ್ಯೋ ಅಯ್ಯೋ, ಅದ ಹೊತ್ತು.
ಅದೇ ಹುಡುಗರು ಸ್ಪೀಡ್ ಓಡಂಗಿಲ್ಲ ಅಷ್ಟು. ಹುಡುಗಿಯರು ಅಷ್ಟು ಸ್ಪೀಡ್ ಓಡಿದಿಲ್ಲ.
ಅವನ್ ಫಸ್ಟ್ ಇದ್ದಾನ, ಲಾಸ್ಟ್ ಉಳ್ದ ನೋಡು.
ಫಸ್ಟ್ ಇದ್ದಲ್ಲ ಲಾಸ್ಟ್.
ಥರ್ಡ್ ಉಳ್ದ.
ಫಸ್ಟ್ ಸೆಕೆಂಡ್ ಅದ ಅಂತ ಏಕಟ ಹೋಗ್ಬಿಡ್ತಾವ ಅದ್ರಾಗ. ಒಂದೊಂದು ನಂಬರ್ ಹೆಂಗೆ ಪಾಪ ಮಾಡ್ಬೇಕು. ಈಗ ಜೋರ
ಹಿಂದಿ ಮಾತಾಡ್ತಾಳ ಬಿಡು ಅಂಕನ್. ಹಿಂದಿ ಬೇಗ ಚಲೋ ಮಾತಾಡ್ತಾಳ. ಆ ಹುಡುಗಿಯರು ಚಂದ ಹಿಂದಿ ಮಾತಾಡ್ತಾರ.
ಹಾಂ, ಚಂದ.
ಹಾ.
ಹುಡುಗಿಯರ್ ಹೈಟ್ ಅದ ಇಲ್ಲ ಇವತ್ತ ಹಿಂಗ್ ನೋಡೋದು ಗೊತ್ತಾಗಲ್ಲ, ಅಡ್ಡ ತಿರೋದು.
ಹ್ಮ್.
ಅಯ್ಯ, ನಿಕ್ಕು ಅಲ್ಲೋ ಕುಂತಾಳ ನಿಕ್ಕು. ಅವೇನ್ ಮಾಡ್ತಾರ?
ಹ್ಮ್.
ಓ ಜೋರು ಭಾರಿ ಹೊಡೆದ.
ಮುಂದೆ.
ಭಾರಿ ಹೊಡೆದ. ಹುಡುಗರು ಯಾಕ ನಾಲ್ಕು ನಾಲ್ಕು ಓಡಾಡ್ತಾರ, ಹುಡುಗಿಯರು ಐದೈದು.
ಅದ್ರಾಗಕ್ಕ ಮತ್ ಸೆಲೆಕ್ಟೆಡ್ ಅದು.
ಹಾಂ, ಅದು ಸೆಲೆಕ್ಟೆಡ್ ನಾಲ್ಕು ನಾಲ್ಕು ಹುಡುಗರು ಬಿಡ್ತಾರಲ್ಲ ಅದು
ಹ್ಮ್, ಅಂದ್ರೆ ಸ್ಟ್ರೆಂತ್ ಕಡಿಮೆ ಇರ್ಬೇಕಕ್ಕ.
ಇರ್ಬೋದು. ಬಾಯ್ಸ್ ಕಡಿಮೆ ಐತಿ.
ಹ್ಮ್.
ನಮ್ಮ ಸ್ಕೂಲ್ನಲ್ಲಿ ಲೇಡೀಸ್ ಇದ್ದಂಗೆ.
ಹಾ.
ಅದ್ರಾಗ ಹುಡುಗಿ ಓಡುವತ್ತ ಆಕಿದ್ ಬರಲ್ಲ.
ಹಾಕಿದಲ್ಲ. ಆ ಹುಡ್ರ.
ಆದ್ರ ಅವು ಹಂಗ ಓಡೋಗ್ಯಾವ.
ಆ ಹುಡುಗಿ ಅದ್ ನೋಡ.
ಲಡ್ಡು ಮಾಡ್ತಾರ, ಪೂಜೆ ಮಾಡ್ತಾರ ಸ್ವಾಲಿತಿ. ಯಾವ ಹುಡುಗರ ವೈಭವರಲ್ಲ.
ಅವ್ರ ಮೂವರು ಬಂದ್ರು.
ಯಾರು ಬಂದ್ರನ? ಫೈನಲ್ ಮಾಡ್ಬಿಟ್ರನ ಈಗ?
ಹ್ಮ್.
ಮಕ್ಕೊಂಡಿರ್ಬೇಕು, ಮಕ್ಕೊಂಡ್ರೆ ಅಲ್ಲ. ಸಣ್ಣ ದೊಡ್ಡ ಸಣ್ಣ ದೊಡ್ಡ ನಿಂದು ಸರಿ ನೋಡತ್ತೆ ಏರ್ಕೆ ನಡಕ್ ಸಣ್ಣ.
ಅದು ನೋಡು ಸಣ್ಣದು.
ಅದ ಹೇಳಕತ್ತೀನಿ, ಎಷ್ಟು ಚಂದ ಜಿಗಿತ್ ನೋಡ.
ಹಂಗ ಹೊಂಟ್ಬಿಟ್ಟಾರ ಅವ್ರು ಜಿಕ್ಕು.
ರನ್ ಮಾಡಿ ಓಡ್ ಬಂದವು. ಅದಕ್ಕೆ ವಾಪಸ್ ಕಳ್ಸಿದ್ರು. ಎಷ್ಟು ಹೇಳಾರಂದ್ರೆ ಮಾತ್ರ ನೀವು.
ಇವ್ರು ಅಡ್ಡಡ್ಡ ಅಡ್ಡಡ್ ಬರ್ತಾರ.
ಅಡ್ಡಾಡಿ ಹೋದ್ರೆ ಹೆಂಗೆ?
ಹಾ, ನಿಕ್ಕೋ ನಿಕ್ಕೋ ನಿಕ್ಕೋ.
ಗುಂಪಿನ್ಯಾಗ ಗುಂಪು ಒಟ್ಟು ಸೇರಿ.
ನಿಕ್ಕೋ ಬಂದ್ಲ.
ಅಯ್ಯೋ ದೇವ್ರ, ಹೋಗಿ.
ಏ, ಬಿದ್ದ ಬಿಟ್ಲನ?
ಸ್ಪೋರ್ಟ್ಸ್ ಯಾವಾಗದ? ಯಾವಾಗದ ನಿಮ್ಮನೆ?
ಬಿದ್ದ ಬಿಟ್ಲನ ನಿಕ್ಕ?
ಅದ ನಗು ಬಂತು ನನಗೆ.
ಅವ್ರ ಮೂವರ. ಇದ್ರಾಗ ಒಬ್ರು ನೋಡ್ಸಿ ಫೈನಲ್ ಮಾಡ್ತಾರ ಮತ್ತ.
ಮಾಡ್ತಾರ, ಹಾ.
ಇದಾತಂದ್ರ ಮುಗಿತಾನ ಇವ್ರದ್ದು?
ಇವ್ರದ್ದು ಮುಗೀತು ಎಲ್ಲಿ?
ಓ, 11 ಗಂಟೆ ಮುಗಿಸ್ತಾರಕ್ಕ.
ಹಾ, ಈಗ 11ಕ್ಕೆ ಮುಗಿಸ್ತಾರ. ಇನ್ನು LKG ಅವ್ರು ಆಮೇಲೆ ಮಾಡಂತ. Run run. ಬಾ ಬಾ, ಪ್ರೈಸ್ ತರ್ಲಿ ಬಾ ನನ್ನ ಮಗಳು.
ಆ. ನಿಕ್ಕುನ್ ತಗೊಂಡಂಗಾದ್ರು.
ಅದ್ ಎಲ್ಲಿ ತಗೋತಾರ ಹಿಂಗ ಉಳ್ದ.
ಹೋಗೋಣ ನಾವು? ಇನ್ನೂ ಐತನ?
ಇಲ್ಲ, ಅಲ್ಲಿ ಹೋಗಿ ಏನು ಉಂತಿ ಮನ್ಯಾಗ. ಅಯ್ಯೋ ಅಯ್ಯೋ.
ಅವ ನೋಡು, ಕುದ್ರಿ ಓಡಿಸ್ತಾನ.
ಅಯ್ಯೋ ಅಯ್ಯೋ, ಪಾಪ. ಪಾಪ, ಸುಮ್ಮ ಹಂಗ ಆಟ ಆಡ್ಸಿರ್ತಾರ.
ಇದು ಕರಟೆ ಇದು.
ನೋಡ್ಬೇಕು ಏನು ಹೇಳ್ತಾಳಂತ, ಯಾಕೆ ಆಡ್ಲಿಲ್ಲ ಅಂತ ಕೇಳಿದ್ರು. ನಿಕ್ಕು ಎರಡಷ್ಟೇ ಅಲ್ಲ ಇದ್ದಿದ್ದಿಗೆ, ಮತ್ತೆ ಬೇರೆವೇನಿಲ್ಲ.
ಬೇರೆ ಇಲ್ಲ ಅವ್ರಿಗೆ. ಮತ್ತು ಈಗ ಎಲ್ಲಿ ಐತೆ ಆಮೇಲೆ ಅವ್ರಿಗೆ ಬೇರೆ, ಅವ್ರಿಗೆ ರನ್ನಿಂಗ್ ರೇಸ್, ಬಾಲ್ ಬ್ಯಾಲೆನ್ಸಿಂಗ್ ಇರ್ತದೆ.
ನಾಳೆ ಇದಕ್ಕೆ ಹೋಗೋದಲ್ಲ.
ಎದಕ್ಕೆ ಹೆಂಗೆ ಓಡಿ?
ಎರಡು ಗೇಮ್ ಅಷ್ಟೇ ಇದ್ವು ಫ್ರೆಂಡ್ಸ್ ನಿಕ್ಕುವು ಅಷ್ಟು. ಹಾಂ, ಬಾಯ್ ಮಮ್ಮ ಅನ್ನೋನು.
ಸರಿ, ಹೋಗುತ್ತಾನ ಹೊಳ್ ತಿರುಗಿ ನೋಡ.
दिल छोटा सा, छोटी सी आशा, मस्त लग रही थी भोली सी आशा।